First raid.
ಮತ್ತೊಮ್ಮೆ ಮೊದಲ ದಾಳಿ. ಅದ್ಭುತ ಐದರ ದಾಳಿಯಲ್ಲಿ ಮೊದಲ ದಾಳಿ. ಒಂದೊಂದು ಅಂಕವೂ ಕೂಡ ಒಂದೊಂದು ನಿರ್ಧಾರಕ್ಕಾಗಿ.
ಮುಂದಿನ ಪಂದ್ಯ.
Kamakeri versus Lotgeri, please come.
ಲೋಟಗೇರಿ, ತಮಗಿದು ಕೊನೆಯ ಕರೆ.
ಉತ್ತಮವಾದ ಹಿಡಿತ, ಮೊದಲ ಯಶಸ್ಸು.
ಒಂದು ಹಿಡಿತ, ಒಂದು ಅಂಕ ಕರ್ಬಂಟ್ನಾಳ್ ತಂಡಕ್ಕೆ. First raid Karbantnal, first raid Karbantnal.
Point to Karbantnal.
ಹೌದು, second raid, second raid, second raid Karbantnal. ಮುಖ್ಯ.
2.
2-0.
2-0.
Second raid.
ಗೆಲುವನ್ನು ನಿರ್ಧರಿಸುವ ದಾಳಿ. ಪಕ್ಕಾ ಜಬರಿ ಪಂದ್ಯ.
Bonus point.
Bonus point. ಮಳೆಗಾಲದ ಬಳಿ ಅಂಕವನ್ನು ಬಾಚಿಕೊಂಡು ಅಂಕ ತೆರೆದುಕೊಂಡಿದೆ ಮುಖ್ಯ ತಂಡ. ತಂಡಿಯಲ್ಲಿ ತಿಂಡಿ ಮ್ಯಾಚ್ ಅಂದ್ರೆ ಇದು ಬಿಸಿಲಲ್ಲೇ ತಿಂಡಿ ಮ್ಯಾಚ್.
Second raid.
ಅದ್ಭುತ ದಾಳಿ ಮತ್ತೊಮ್ಮೆ ನಿರೀಕ್ಷೆಯಲ್ಲಿ. ಅದ್ಭುತವಾದ ಪ್ರಯತ್ನ, ಒಂದು ಅಂಕ ಕಮಲ್ನಾಳ್ ಪರವಾಗಿ.
ಒಂದು ಅಂಕ. ಥರ್ಡ್ ರೈಡ್ ಇರ್ಬೇಕು ನೋಡಿ, ಥರ್ಡ್ 3 ನಂಬರ್.
3-1, 3 ಅಂಕಗಳು ಕರ್ಬಂಟ್ನಾಳ್, 1 ಅಂಕಗಳು ಮುಖ್ಯ. ಮೂರನೇ ದಾಳಿ ಮುಖ್ಯ ಪರವಾಗಿ.
ಮೂರನೇ ದಾಳಿ.
ಉತ್ತಮವಾದ ಹಿಡಿತ.
ಬೋನಸ್ ಮುಖ್ಯ ತಂಡಕ್ಕೆ, ಒಂದು ಅಂಕ ಕರ್ಬಂಟ್ನಾಳ್. 4-2.
1-1, both team 1 point each.
ಮೂರನೇ ದಾಳಿ, ಮೂರನೇ ದಾಳಿ ಕರ್ಬಂಟ್ನಾಳ್.
4-2. ಕೊಟ್ಟು ಬಿಟ್ಟು ಕೊನೆಗೆ ಕೊಟ್ಟು ತೆಗೆದುಕೊಂಡ ಕರ್ಬಂಟ್ನಾಳ್.
ಅತ್ಯಂತ ನೋಡುಗರ ಹೃದಯ ಬಡಿತವನ್ನು ಹೆಚ್ಚಿಸುವಂತಹ ಪಂದ್ಯ. 4-4. ಮತ್ತೆ ಹೋರಾಟ.
4-4 ಸಮಬಲದ ಹೋರಾಟ. ನಾಲ್ಕನೇ ರೈಡ್ ಸರ್, ಫೋರ್ತ್ ಅಲ್ಲ, fourth raid, jersey number 6, fourth raid. ನಾಲ್ಕನೇ ರೈಡ್.
ಮತ್ತಷ್ಟು ಹೃದಯ ಬಡಿತವನ್ನು ಹೆಚ್ಚಿಸ್ತಾ ಇದೆ ಪಂದ್ಯ. Bonus point.
Last decision ಆಡ್ಬೇಕು, ಸುಮ್ಮನೆ ಆಡ್ಬೇಕು ಮುಖ್ಯ.
Decision is the final decision. 5-4. ಕೊನೆಯ ದಾಳಿಯಲ್ಲಿ ನಿರೀಕ್ಷೆ.
ಲಾಸ್ಟ್ ರೈಡ್ ಫಾರ್ ಮುಖ್ಯ.
ಗೆಲುವನ್ನು ನಿರ್ಧರಿಸುವ ದಾಳಿ. 5-4, ಒಂದು ಅಂಕದ ಮುನ್ನಡೆಯಲ್ಲಿ ಕರಿಭಂಟನಾಳ. ಕೊನೆಯ ಅವಕಾಶ ಮುಖ್ಯ ಪರವಾಗಿ. ಉತ್ತಮವಾದ ಹಿಡಿತ. 6-4. ಕೊನೆಯ ದಾಳಿ.
ಕೊನೆಯ ದಾಳಿ ಕರ್ಬಟ್ನಾಳ್ ಅವರಿಂದ. ಬಶೀರ್, ಸ್ಟಾರ್ಟ್ ಮಾಡಿ ಸರಿ.
ಗೆಲುವನ್ನು ನಿರ್ಧರಿಸುವ ದಾಳಿ.